What is its exhibit, mister? What sort of argument is this? ಏನ್ ಲೋಯರ್ ಕೋರ್ಟ್ ಅಲ್ಲಿ ಕೊಟ್ಟಿದ್ದೀನಿ ಅಂದ್ರೆ ನಾನು ಆಗಿರ್ಬೇಡವ ಅಲ್ಲಿ mark.
We will produce, my lord. Will will let you know, my lord.
ಅಲ್ಲಿ ಕೂತ್ಕೊಂಡು ಏನ್ ಪ್ರೊಡ್ಯೂಸ್ ಮಾಡ್ತೀರಿ? ಇಲ್ಲಿ ಬಂದು ಹೇಳಿ ಎರಡುವರೆಗೆ.
The matter was settled in that
Mister, please wait. When I am asking the other side, you kindly wait. Some this that ಇವಕ್ಕೆಲ್ಲ ಬೆ- ಬೆಲೆ ಇಲ್ಲ ಕೋರ್ಟಲ್ಲಿ. ಸ್ಪೆಸಿಫಿಕ್ ಆಗಿ ಹೇಳ್ಬೇಕು. ನೀವು ನಂತರ ಕೊಂಡ್ಕೊಂಡಿದ್ರೆ, ನಂತರ ಮಂಜುನಾಥನಿಂದ ಪ್ರಾಪರ್ಟಿ ಕೊಂಡ್ಕೊಂಡಿದ್ರೆ, ಇವ್ರ ಹತ್ರ ಕನ್ಫರ್ಮೇಶನ್ ಮಾಡಿಸ್ಕೊಂಡಿದ್ರೆ ಆ ಡಾಕ್ಯುಮೆಂಟ್ ನ ಕೋರ್ಟ್ ಕೊಟ್ಟಿರ್ಬೇಕು, ಅದು ಮಾರ್ಕ್ ಆಗಿರ್ಬೇಕು, ನಿಮ್ ರಿಟನ್ ಸ್ಟೇಟ್ಮೆಂಟ್ ಇರ್ಬೇಕು.
ಹೇಳ್ತೀವಿ ಸ್ವಾಮಿ. ಹೌದು.
ಪಾಯಿಂಟ್ ಔಟ್ ಮಾಡಿ ಹೇಳಿ, we have filed objection, some document, some confirmation given to the trial court. What are all these things? Are in the fish market?
No, my lord, will will let you will produce.
Properly make submissions before the court.
Yes.
This is not the way.
Yes, my lord. Sorry, my lord. Will make some.
Hmm ಬನ್ನಿ ಎರಡುವರೆಗೆ.
The settlement was made in that B social property. B social property was fully settled. So far as A social property.
Sir, sir, ತಮ್ಮ ಆರ್ಗ್ಯುಮೆಂಟ್ ಆಗಿದೆ. ಅವರ ಆರ್ಗ್ಯುಮೆಂಟ್ ಮಾಡುವಾಗ ನೀವು ಆ ಕಡೆ ಮುಖ ತಿರ್ಸ್ಕೊಂಡು ಹೋಗ್ಬಾರ್ದು, ಅದು ತಪ್ಪಾಗತ್ತದು. ಗೊತ್ತಾಯ್ತಲ್ಲ? ಕೋರ್ಟ್ನವ್ರು ಕೇಳ್ತಾ ಇದ್ದಾರೆ, ಅವ್ರ ಆರ್ಗ್ಯುಮೆಂಟ್ ಇದೆ, ಕೇಳ್ತಾ ಇದೀವಿ. ಬಿ ಶೆಡ್ಯೂಲ್, ಎ ಶೆಡ್ಯೂಲ್ ಆಮೇಲೆ ನೋಡೋಣ. If you are aggrieved by the judgment, you should file an appeal before the Supreme Court. You are in review. You are relied on the para number eighty eight eighty eight eighty nine nineteen ninety one of the Supreme Court, year two thousand five. You must now work out how this trial court, uh, the uh, uh, judgment of this court, which is under review, is wrong and how it will fit into those four, three categories. We are only trying to do that, no, nothing more. ಅಲ್ವೇ? ಅದ್ ಬಿಟ್ಟು ಬೇರೆ ಏನಾರು ಇದೆಯಾ? ಇಲ್ಲ ತಾನೆ? ಮತ್ತೆ ಬಿಡಿ, ಅವ್ರು ಹೇಳಿ. And argue.
ಆಮೇಲೆ tomorrow will argue, my lord, tomorrow.
ಅದಕ್ಕೆ ನಾಳೆಗೆ ಅಂತ ಕೊಟ್ಟಿದ್ರೆ ಮಧ್ಯ ಯಾಕೆ ಬಾಯಿ ಹಾಕಿದ್ರಿ?
ಇಲ್ಲ ಸ್ವಾಮಿ, ನಾಳೆ ಮಾಡ್ತೀವಿ.
ಅಲ್ಲ, ಮಧ್ಯ ಬಾಯಿ ಯಾಕೆ ಹಾಕಿದ್ರಿ? ನಾನ್ ನಾಳೆಗೆ ಅಂತ ಅರ್ಜೆಂಟ್ ಮಾಡಿದ್ದೆ ತಾನೆ?
ಪ್ರೆಸೆನ್ಸ್ ನೋಟ್ ಆಗ್ಲಿ ಅಂತ ಅಷ್ಟೇ.
ಪ್ರೆಸೆನ್ಸ್ ನೋಟ್ ಮಾಡಿ ಏನ್ ಮಾಡ್ಬೇಕು? ಕೆಲ್ಸ ಆಗದಿದ್ರೆ ಪ್ರೆಸೆನ್ಸ್ ನೋಟ್ ಮಾಡಿ ಏನ್ ಮಾಡ್ಬೇಕು ವಕೀಲ್ರೆ? ಬರ್ಕೊಳಮ್ಮ. ಅಲ್ಲಿಗೆ ಹರಿದೋಗಿರೋ ಕೇಸ್ನ ಎಷ್ಟು ತ್ಯಾಪೆ ಹಾಕ್ತೀರಿ? ಅಲ್ಲ, ಇರೋದೇ ಕೇಸ್ ಅಷ್ಟು. ಅದಕ್ಕೆ ಅವ್ರಿಗೆ ಹೇಳಿದ್ದು, ತಡೀರಿ, ನಾನು ಅವ್ರನ್ನ ಕೇಳ್ತೀನಿ, ನೀವು ಅಲ್ಲಿ ತನಕ ಸುಮ್ನೆ ಇರಿ ಅಂತ. ತಪ್ಪು ನಂದೇ, ಓದ್ಕೊಂಡ್ ಬರ್ಬಾರ್ದು ಪೇಪರ್ಸ್ನ. ಸುಮ್ನೆ ನೀವು ಬಂದಾಗ ಇಲ್ಲಿ ಏನ್ ಹೇಳ್ತಾರೋ ಕೇಳ್ಕೊಂಡು ಹ್ಞೂ ಹ್ಞೂ ಅನ್ಬೇಕು. Correct madam, correct madam.
No no please wait. ಒಂಬತ್ತನೇ ಇಸ್ವಿನಲ್ಲಿ ದಾವ ಹಾಕಿದ್ರಿ, ಹದಿನಾರನೇ ಇಸ್ವಿನಲ್ಲಿ ರಿಜೆಕ್ಟ್ ಆಯ್ತು, ಇಪ್ಪತ್ತೆರಡನೇ ಇಸ್ವಿನಲ್ಲಿ ಇನ್ನೂ ಆ ಕಾಸ್ ಆಫ್ ಆಕ್ಷನ್ ಇಟ್ಕೋತೀರಾ, ಹೊಸ ಕಾಸ್ ಆಫ್ ಆಕ್ಷನ್ ಏನಾದ್ರು ಇದ್ರೆ ಅದನ್ನ ಮಾಡ್ತೀರಾ ನೋಡಿ. Point number one. Point number two, if there is any defect in the title, file a comprehensive suit, file a memo, serve a copy on the other side. I will reserve the liberty to file a comprehensive suit because your title itself is in difficulty now. ಮತ್ ಇವಾಗ ನೀವ್ ಯಾಕೆ ಬಂದ್ರು? ಬರೋದ್ರಲ್ಲಿ ನಾನು ತಪ್ಪಿಲ್ಲ. I I always encourage the youngsters to come and address the arguments because you are the next generation of lawyers, you should be here. But complicated questions ಬಂದಿದ ತಕ್ಷಣ ಸೀನಿಯರ್ ಅನ್ಬಾರ್ದು. ಆಲ್ ರೈಟ್, ತಮ್ಮ ಹೆಸರೇನಮ್ಮ? Miss Missus Miss Radhika representing C M Desai Associates seeks a short accommodation. Relist this matter day after tomorrow. ಬರ್ದಿಲ್ಲ ಅಂದ್ರೆ ಕೇಸ್ ವಜಾ ಮಾಡ್ತೀನಿ, ಬಂದಿಲ್ಲ ಅಂದ್ರೆ ಕೇಸ್ ವಜಾ ಮಾಡ್ತೀನಿ. ಅವೆಲ್ಲ ಹೇಳಕ್ಕೆ ಕೊ- ಕೊಡಕ್ಕೆ ಸಮಯ ಕೊಡಕ್ಕಿಲ್ಲ. ಏನೋ ದೇವಸ್ಥಾನದ್ದು ಅಂತ ಅಯ್ಯಪ್ಪ ಅಪ್ಪ ಅಂತ ಸುಮ್ನಿದ್ದೀನಿ. ಹೌದಮ್ಮ?
ಏನೇನ್ ಮಾಡ್ತಾರೋ ಗೊತ್ತಿಲ್ಲ ನನ್ಗೆ.
ಅದಕ್ಕೆ ಕೇಸ್ ವಜಾ ಮಾಡಿಸ್ಕೊಂಡ್ಬಿಡಿ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಸರಿ ಅಮ್ಮ, ಈಗ ನಿಮ್ ಲಾಯರ್ಗೂ ಬಾ ಅಂತ ಹೇಳಿ ಕೇಸ್ ಪಕ್ಕಕ್ಕೆ ಇಟ್ಟಿದ್ದೀನಿ. ಆಯ್ತು.